ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಮುಂಗಾರು ಮಳೆ ಬಂದ್ರೆ ಸಾಕು ರೈತರ ಮೊಗದಲ್ಲಿ ಮಂದಹಾಸ ಮೂಡ್ತಿತ್ತು. ಬಿತ್ತನೆ ಮಾಡಿ ಒಳ್ಳೆ ಫಸಲು ತೆಗಿಬಹುದು ಅಂತ ಆಸೆಗಣ್ಣಿನಿಂದ ಆಗಸದತ್ತ ನೋಡ್ತಿದ್ರು. ಆದ್ರೀಗ ಪಶ್ಚಿಮ ಘಟ್ಟಗಳಲ್ಲಿ ಸುರಿಯುತ್ತಿರುವ ಮಳೆ ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಸೃಷ್ಟಿಸಿದೆ. ಹಲವು ಜಿಲ್ಲೆಗಳಲ್ಲಿ ಹತ್ತಾರು ಅವಾಂತರ ಸೃಷ್ಟಿಸಿದೆ.
ರಸ್ತೆ ಯಾವ ರೀತಿ ಕೊಚ್ಚಿಕೊಂಡು ಹೋಗಿದೆ ಅನ್ನೋದನ್ನ ನೀವು ನೋಡ್ಬೋದು.
ದತ್ತಾತ್ರೇಯನಿಗೂ ಜಲದಿಗ್ಬಂಧನ, ಪ್ರವಾಹದ ನೀರಲ್ಲೇ ದೇವರ ದರ್ಶನ. ಸೇತುವೆಗಳು ಜಲಾವೃತಗೊಂಡಿವೆ, ಮೇಲ್ಛಾವಣಿ ಹಾರಿ ಹೋಗಿವೆ. ಮುಂಗಾರು ವರುಣಾರ್ಭಟ ಹತ್ತಾರು ಅವಾಂತರ ಸೃಷ್ಟಿಸಿದೆ. ಪಶ್ಚಿಮ ಘಟ್ಟಗಳಲ್ಲಿ ಮಳೆಯ ಬರ, ಉತ್ತರ ಕರ್ನಾಟಕದಲ್ಲಿ ಪ್ರವಾಹ. ತುಂಬಿದ ವೇದಗಂಗಾ, ದೂದ್ಗಂಗಾ, 7 ಸೇತುವೆಗಳು ಜಲಾವೃತ. ಪಶ್ಚಿಮ ಘಟ್ಟಗಳಲ್ಲಿ ವರುಣ ಅಬ್ಬರಿಸಿ ಬೊಬ್ಬಿರಿತಿದ್ದಾನೆ. ಇದರಿಂದಾಗಿ ಉತ್ತರ ಕರ್ನಾಟಕದಲ್ಲಿ ಪ್ರವಾಹದ ಭೀತಿ ಸೃಷ್ಟಿಯಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ನದಿಗಳ ಆರ್ಭಟ ಜೋರಾಗಿದೆ. ಕೃಷ್ಣಾ ನದಿ ನೀರಿನ ಒಳಹರಿವು ಹೆಚ್ಚಾಗಿದ್ದು ದೂದ್ಗಂಗಾ, ವೇದಗಂಗಾ ನೀರಿನ ಪ್ರಮಾಣ ಏರಿಕೆಯಾಗಿದೆ. ಚಿಕ್ಕೋಡಿಯಲ್ಲಿ 7 ಕೆಳಹಂತದ ಸೇತುವೆಗಳು ಜಲಮಯವಾಗಿವೆ. ಮಲ್ಲಿಕವಾಡ, ದತ್ತವಾಡ, ಭೋಜ ಗ್ರಾಮಗಳ ಸಂಪರ್ಕವೇ ಇಲ್ಲದಂತಾಗಿದೆ. ಉಕ್ಕಿದ ಪಂಚಗಂಗಾ ನದಿ, ದತ್ತಾತ್ರೇಯ ದೇಗುಲವೇ ಜಲಾವೃತ. ಇತ್ತ ಪಂಚಗಂಗಾ ನದಿ ಉಕ್ಕಿ ಹರಿತಿದ್ದು ದತ್ತಾತ್ರೇಯನಿಗೂ ಜಲಕಂಟಕ ಎದುರಾಗಿದೆ. ಮಹಾರಾಷ್ಟ್ರದ ಕೊಲ್ಲಾಪುರದ ನರಸಿಂಹವಾಡಿಯಲ್ಲಿರೋ ದತ್ತ ಮಂದಿರಕ್ಕೆ ಪಂಚಗಂಗಾ ನದಿ ನೀರು ನುಗ್ಗಿದೆ. ಪ್ರವಾಹದಿಂದ ಪರದಾಡಿದ ಭಕ್ತರು ನೀರಲ್ಲೇ ನಿಂತು ದೇವರ ದರ್ಶನ ಪಡೆದರು. ಗಾಳಿ ಮಳೆಗೆ ಮನೆ ಮೇಲ್ಛಾವಣಿ ಮೇಲೆಯೇ ಕುಸಿದ ಗೋಡೆ. ಇನ್ನು ಚಿತ್ರದುರ್ಗದ ಚಳ್ಳಕೆರೆ ತಾಲೂಕಿನಲ್ಲೂ ಭಾರೀ ಗಾಳಿ ಮಳೆಯಾಗಿದೆ. ಕಸ್ತೂರಿ ತಿಮ್ಮನಹಳ್ಳಿಯಲ್ಲಿ ಮನೆಯ ಮೇಲ್ಛಾವಣಿ ಮೇಲೆಯೇ ಗೋಡೆ ಕುಸಿದಿದೆ. ಮನೆಯಲ್ಲಿದ್ದ ಗೀತಮ್ಮ ಅನ್ನೋರು ಅದೃಷ್ಟವಶಾತ್ ಪಾರಾಗಿದ್ದಾರೆ.
ವರುಣಾರ್ಭಟಕ್ಕೆ ಕುಸಿದ ರಸ್ತೆ, ಜನರ ಓಡಾಟಕ್ಕೆ ಸಂಕಷ್ಟ. ಈ ರಸ್ತೆಯನ್ನ ನೋಡಿ, ಭೂಕಂಪಕ್ಕೆ ಬಿರುಕು ಬಿಟ್ಟಂತಾಗಿದೆ. ಧಾರವಾಡದಲ್ಲಿ ಮಳೆ ನಿಂತರೂ ಮಳೆಯ ಅವಾಂತರಗಳು ನಿಲ್ತಿಲ್ಲ. ವಲಗೇರಿ ಗ್ರಾಮದ ಬಳಿಯ ರಸ್ತೆ ನೂರಾರು ಎಕರೆ ಜಮೀನಿಗೆ ಸಂಪರ್ಕ ಕಲ್ಪಿಸೋ ರಸ್ತೆಯೇ ಕುಸಿದು ಹೋಗಿದೆ. ಜಮೀನುಗಳಿಗೆ ಕೃಷಿ ಪರಿಕರ ಒಯ್ಯಲಾಗದೆ ರೈತರು ಪರದಾಡ್ತಿದ್ದಾರೆ.
ಮಳೆ ಸುರಿದ ಬಳಿಕ ಆಗಿರುವಂತಹ ಅವಾಂತರಗಳು ಈಗ ಒಂದೊಂದಾಗಿ ಹೊರಗೆ ಬರ್ತಾ ಇವೆ. ನಾವೀಗ ನಿಂತಿರೋ ಧಾರವಾಡ ತಾಲೂಕಿನ ಕವಲ್ಗೇರಿ ಗ್ರಾಮದಿಂದ ಸವದತ್ತಿ ಕಡೆಗೆ ಹೋಗುವಂತಹ ಒಂದು ರಸ್ತೆಯ ಮೇಲೆ ರಸ್ತೆ ಯಾವ ರೀತಿ ಕೊಚ್ಚಿಕೊಂಡು ಹೋಗಿದೆ ಅನ್ನೋದನ್ನು ನೀವು ನೋಡ್ಬೋದು. ಇಲ್ಲಿ ಇದೀಗ ವಾಹನ ಇರಲಿ, ಚಕ್ಕಡಿ ಕೂಡ ಹೋಗದಷ್ಟು ಈ ಒಂದು ರಸ್ತೆ ಕೊಚ್ಚಿಕೊಂಡು ಹೋಗಿದೆ.
ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಜನರು ಮಳೆಯಿಂದ ತತ್ತರಿಸಿ ಹೋಗಿದ್ದಾರೆ. ಕಟಾವು ಮಾಡಿದ ಅಡಿಕೆಯನ್ನು ಒಣಗಿಸಲು ಹರಸಾಹಸ ಪಡ್ತಿದ್ದಾರೆ. ಅಡುಗೆ ಗ್ಯಾಸ್ ಬಳಸಿ ಅಡಿಕೆ ಒಣಗಿಸ್ತಿದ್ದಾರೆ. ಚಂದ್ರದ್ರೋಣ ಪರ್ವತದ ಸಾಲಿನಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ ಪ್ರಸಿದ್ಧ ಹಿರೇಕೊಳಲೆ ಕೆರೆ ತುಂಬಿ ಕೋಡಿ ಬಿದ್ದಿದೆ. ಚಿಕ್ಕಮಗಳೂರು ತಾಲೂಕಿನ ಹಿರೇಕೊಳಲೆಯ ಕೋಡಿ ಬಿದ್ದ ಕೆರೆಗೆ ಶಾಸಕ ತಮ್ಮಯ್ಯ ದಂಪತಿ, ಡಿಸಿ ಮೀನಾ ನಾಗರಾಜ್ ಸೇರಿ ಹಲವರು ಬಾಗಿನ ಅರ್ಪಿಸಿದ್ರು. Bureau report, TV9.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.